ಸ್ನೇಹಿತರೆ ನಮಸ್ಕಾರ. ನಟಿ ಮತ್ತು ನಿರೂಪಕಿಯಾಗಿರುವಂತಹ ಕನ್ನಡದ ಪ್ರಖ್ಯಾತ ಕಲಾವಿದೆಯೂ ಕೂಡ ಆಗಿರುವಂತಹ Anupama gowda ಈಗ ತುಂಬ ಪಾಪ್ಯುಲರ್ ಆಗಿರುವಂತಹ ನಿರೂಪಕಿ. ಬಿಗ್ ಬಾಸ್ ಸ್ಪರ್ಧಿಯಾಗಿ ಅಕ್ಕ ಸೀರಿಯಲ್ನ ಮೂಲಕ ಕನ್ನಡ ಈ ಧಾರಾವಾಹಿ ಲೋಕಕ್ಕೆ ಪರಿಚಯವಾಗಿ ಇವತ್ತು ಸಾಧನೆಗಳ ಮೇಲೆ ಸಾಧನೆಯನ್ನು ಮಾಡ್ತಿರುವಂತಹ ಈ ಅನುಪಮಗೆ ಆಕೆಯ ಬಾಳಿನಲ್ಲಿ ಎದುರಿಸಿರುವಂಥ ಒಂದಷ್ಟು ಕಷ್ಟಗಳನ್ನು ನೀವು ಏನಾದರೂ ನೋಡಿದ್ರೆ ಬಹುಶಃ ನಿಮಗೂ ಕೂಡ ಒಂದು ಸ್ಫೂರ್ತಿಯಾಗುತ್ತೆ. ನಟಿ ನಿರೂಪಕಿ Anupama gowda ಇತ್ತೀಚೆಗೆ ಒಂದು ಯೂಟ್ಯೂಬ್ ಚಾನೆಲ್ಗೆ ಕೊಟ್ಟಂಥ ಸಂದರ್ಶನದಲ್ಲಿ ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ತಮ್ಮ ವೈಯಕ್ತಿಕ ಜೀವನ, ಸಿನಿಮಾ, ಕಿರುತೆರೆ, ಹಾಗೆಯೇ ತಾವು ಎದುರಿಸಿದಂಥ ಕಷ್ಟಗಳು, ತಮ್ಮ ಫ್ಯಾಮಿಲಿ ಎದುರಿಸಿದಂಥ ಕಷ್ಟಗಳು, ಹಾಗೆಯೇ ತಮ್ಮ ಲವ್ ಬ್ರೇಕಪ್ಪು, ಈ ಎಲ್ಲ ವಿಚಾರಗಳ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ಅಷ್ಟು ಮಾತ್ರವಲ್ಲ, ಆಕೆ ಒಂದು ಹಂತದಲ್ಲಿ ಲವ್ ಬ್ರೇಕಪ್ ಆದಾಗ ಜೀವವನ್ನೇ ತೆಕ್ಕೊಳ್ಳುವಂಥ ನಿರ್ಧಾರವನ್ನು ಕೂಡ ಮಾಡಿದ್ರಂತೆ. ಹಾಗಾದರೆ ಅದರಿಂದ ಆಕೆ ಬಚಾವಾಗಿ ಬಂದಿದ್ದು ಹೇಗೆ, ಆಕೆ ಮಾಡಿದಂಥ ಎಡವಟ್ಟಾದರೂ ಏನು, ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, Anupama gowda ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಅಕ್ಕ ಧಾರಾವಾಹಿಯ ದ್ವಿಪಾತ್ರದ ಮೂಲಕ ಪರಿಚಯವಾದಂತಹ ಈಕೆ ನಂತರ ಆ್ಯಂಕರ್ ಆಗಿಯೂ ಕೂಡ ಪರಿಚಯ ಆಗ್ತಾಳೆ. ಅದಾದ ಬಳಿಕ ಬಿಗ್ ಬಾಸ್ನ ಸ್ಪರ್ಧಿಯಾಗಿಯೂ ಕೂಡ ಪರಿಚಯ ಆಗ್ತಾರೆ. Anupama gowda ಕನ್ನಡ ಕಿರುತೆರೆಯ ಜನಪ್ರಿಯ ನಟಿ ಕಮ್ ನಿರೂಪಕಿ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಲಂಕೇಶ್ ಪತ್ರಿಕೆ ಸಿನಿಮಾದ ಮೂಲಕ ಬಾಲ ಕಲಾವಿದೆಯಾಗಿ ಕನ್ನಡ ಚಿತ್ರರಂಗಕ್ಕೆ ಪ್ರವೇಶವನ್ನು ಪಡೆದಂಥ ಈಕೆ ನಂತರ ಅಕ್ಕ ಅನ್ನುವಂಥ ಧಾರಾವಾಹಿಯ ಮೂಲಕ ಕಿರುತೆರೆಗೆ ಎಂಟ್ರಿಯನ್ನು ಕೊಡ್ತಾಳೆ. ಈ ಧಾರಾವಾಹಿಯಲ್ಲಿ ದ್ವಿಪಾತ್ರವನ್ನು ನಿಭಾಯಿಸುವುದರ ಮೂಲಕ ಸೈ ಎನ್ನಿಸಿಕೊಡ್ತಾಳೆ. ಅಕ್ಕ ಧಾರಾವಾಹಿಗೂ ಮೊದಲು ಚೀಸೌ ಸಾವಿತ್ರಿ ಅನ್ನುವಂಥ ಧಾರಾವಾಹಿಯಲ್ಲೂ ಕೂಡ ನಟಿಸಿರ್ತಾರೆ. ನಂತರ ಬಿಗ್ ಬಾಸ್ ಸೀಸನ್ 5ರಲ್ಲಿ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಯ ಒಳಗಡೆ ಬಂದ ಬಳಿಕ ಮನೆ ಮಾತಾಗ್ಬಿಡ್ತಾರೆ. ನಂತರ ಮಜಾ ಭಾರತ ಇರ್ಬೋದು, ರಾಜಾರಾಣಿ ಇರ್ಬೋದು, ನನ್ನಮ್ಮ ಸೂಪರ್ ಸ್ಟಾರ್ ಕಾರ್ಯಕ್ರಮ ಇರ್ಬೋದು, ಇಂತಹ ಜನಪ್ರಿಯ ಕಾರ್ಯಕ್ರಮಗಳ ನಿರೂಪಕಿಯಾಗಿಯೂ ಕೂಡ ವೀಕ್ಷಕರ ಪ್ರೀತಿಯನ್ನ ಗೆಲ್ತಾಳೆ. ಇದಾದ ಬಳಿಕ ಜಯರಾಮ್ ಕಾರ್ತಿಕ್ ಅಭಿನಯದ ಕರಾಳ ರಾತ್ರಿ ಚಿತ್ರದಲ್ಲೂ ಕೂಡ ನಾಯಕಿಯಾಗಿ ನಟಿಸುವಂತಹ ಇದೇ ಅನುಪಮ ಅವರು ರಾಘವೇಂದ್ರ ರಾಜ್ಕುಮಾರ್ ಅವರ RJ Rohit ಅಭಿನಯದ ತ್ರಯಂಬಕಂ ಸಿನಿಮಾದಲ್ಲಿ ಪತ್ರಕರ್ತೆಯಾಗಿಯೂ ಕೂಡ ನಟಿಸ್ತಾರೆ. ವಿಜಯ ರಾಘವೇಂದ್ರ ಅವರ ಜೊತೆಗೂ ಕೂಡ 8ನೇ ದಕ್ಷಿಣ ಭಾರತದ ಅಂತಾರಾಷ್ಟ್ರೀಯ ಪ್ರಶಸ್ತಿ ವಿತರಣೆ ಕಾರ್ಯಕ್ರಮದಲ್ಲೂ ಕೂಡ ನಿರೂಪಕಿಯಾಗಿ ಭಾಗವಹಿಸಿರುವುದು ಮತ್ತೊಂದು ಹೆಮ್ಮೆ. ಇದೀಗ ಎರಡನೇ ಬಾರಿಯೂ ಕೂಡ ಬಿಗ್ ಬಾಸ್ಗೆ ಹೋಗಿ ಬಂದಂತಹ ಅದ್ಭುತವಾದಂತಹ ನಟಿ, ಸೀಸನ್ 9ಕ್ಕೆ ಹೋಗಿ ಬಂದಂತಹ ನಟಿ ಎನ್ನುವಂತಹ ಹೆಗ್ಗಳಿಕೆಯು ಕೂಡ ಈಕೆಯ ಹೆಗಲಿಗೆ ಅಂಟಿಕೊಂಡಿದೆ. ಇದೆಲ್ಲದರ ನಡುವೆ ಈಕೆ ತನ್ನ ಬಾಳಿನಲ್ಲಿ ಎದುರಿಸಿದಂತಹ ಸವಾಲುಗಳು ಒಂದಲ್ಲ ಎರಡಲ್ಲ ಅನ್ನೋದು ಸತ್ಯ. ಇತ್ತೀಚೆಗಷ್ಟೇ ಸುಂದರವಾದಂತಹ ಮನೆಯನ್ನು ಕಟ್ಟಿ ಆ ಮನೆಯ ಗೃಹ ಪ್ರವೇಶವನ್ನು ಕೂಡ ನೆರವೇರಿಸಿರುವಂತಹ ಅನುಪಮ ತುಂಬ ಸಕ್ಸಸ್ಫುಲ್ ಲೈಫನ್ನು ಲೀಡ್ ಮಾಡ್ತಿದ್ದಾರೆ ಸಾಲು ಸಾಲು ಸವಾಲುಗಳ ನಡುವೆ. ಈ ನಡುವೆ ಈಕೆ ತನ್ನ ಬಾಳಿನಲ್ಲಿ ಎದುರಿಸಿದಂಥ ಒಂದಷ್ಟು ಸವಾಲುಗಳನ್ನು ಎದುರಿಸುವಾಗ ಪ್ರೀತಿ ಮತ್ತು ಪ್ರೀತಿಯ ಬ್ರೇಕಪ್, ಅದಾದ ಬಳಿಕ ಆಕೆ ಎದುರಿಸಿದಂಥ ಕಷ್ಟದ ದಿನಗಳ ಬಗ್ಗೆನೂ ಕೂಡ ಮುಕ್ತವಾಗಿ ಮಾತನಾಡಿದ್ದಾಳೆ. ಹೌದು, ನಾನು ಅಕ್ಕ ಧಾರಾವಾಹಿಯಲ್ಲಿ ದ್ವಿಪಾತ್ರವನ್ನು ನಟಿಸುತ್ತಿದ್ದೆ. ಅದರಲ್ಲಿ ಒಂದು ನೆಗೆಟಿವ್ ರೋಲ್, ಅದು ನನ್ನನ್ನು ಬಹಳ ಪ್ರಭಾವಿಸಿತು. ಅದೇ ರೀತಿ ನನ್ನ ನಿಜ ಜೀವನದಲ್ಲೂ ಕೂಡ ಆಡೋಕೆ ಶುರು ಮಾಡೋದಕ್ಕೆ ನಿಜ ಜೀವನದಲ್ಲೂ ಕೂಡ ಹಾಗೆ ಆಡೋದಕ್ಕೆ ಶುರು ಮಾಡಿಬಿಟ್ಟೆ. ಆ ವ್ಯಕ್ತಿ ಇಲ್ಲದೆ ನನ್ನ ಜೀವನವನ್ನು ಊಹಿಸಿಕೊಳ್ಳೋದಕ್ಕೂ ಕೂಡ ಸಾಧ್ಯವಿಲ್ಲ ಅನ್ನೋ ರೀತಿ ಆಗೋಯ್ತು. ಹಾಗಾಗಿ ಆತ ದೂರವಾದಾಗ ಖಿನ್ನತೆಗೆ ಜಾರಿ ಬಹಳ ನೋವನ್ನು ಅನುಭವಿಸಿದ್ದೆ ಅಂತ ಹೇಳ್ಬಿಟ್ಟು ಅನುಪಮ ತಮ್ಮ ಪ್ರೀತಿಯ ಒಂದು ಕೆಟ್ಟ ಗಳಿಗೆಯನ್ನು ನೆನಪಿಸ್ಕೊಳ್ತಾರೆ. ಅಂದರೆ ಬ್ರೇಕಪ್ ಆದಂಥ ಸನ್ನಿವೇಶವನ್ನು ನೆನಪಿಸಿಕೊಳ್ತಾರೆ. ಅನುಪಮ ಪ್ರೀತಿಯಲ್ಲಿ ಬಿದ್ದಿದ್ರು. ಯಾರ ಜೊತೆಗೆ ಪ್ರೀತಿಯಲ್ಲಿ ಬಿದ್ದಿದ್ರು ಅನ್ನೋದನ್ನು ಆಕೆ ಬಾಯಿ ಬಿಟ್ಟಿಲ್ಲ. ಬಟ್ ಇಂಡಸ್ಟ್ರಿಯಲ್ಲಿ ಇರುವಂತಹ ಒಬ್ಬ ವ್ಯಕ್ತಿಯ ಜೊತೆಗೇನೆ ಅನುಪಮ ಪ್ರೀತಿಯಲ್ಲಿ ಬಿದ್ದಿದ್ರಂತೆ. ನಮ್ಮ ರಿಲೇಶನ್ಶಿಪ್ಪು ತುಂಬ ಟಾಕ್ಸಿಕ್ ಆಗಿ ಅನ್ಸೋಕೆ ಶುರುವಾಯ್ತಂತೆ. ಇಬ್ಬರು ಬಹಳ ಕಿರಿಚಾಡೋದಕ್ಕೆ, ಅತಿರೇಕಕ್ಕೆ ಹೋಗೋದಕ್ಕೂ ಕೂಡ ಕಾರಣವಾಯ್ತಂತೆ. ಪದೇ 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 ಇಬ್ಬರ ನಡುವೆ ಜಗಳವೂ ಕೂಡ ಆಗ್ತಿತ್ತು. ನಂತರ ಒಂದಾಗ್ತಿದ್ರು. ಮನೆಯ ಕಷ್ಟ, ಡೇಟ್ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಎಲ್ಲ ಗೊಂದಲದ ನಡುವೆ ಇವರ ರಿಲೇಶನ್ಶಿಪ್ ಹಾಳಾಗಿ ಹೋಯ್ತಂತೆ. ಆಗ ಅದು ಒಳ್ಳೆಯದೇ ಆಯಿತು ಅಂತಲೂ ಕೂಡ ಈಗ ಅನಿಸ್ತಿದೆ ಅಂತಲೂ ಕೂಡ ಹೇಳಿದ್ದಾರೆ. ಒಬ್ಬ ವ್ಯಕ್ತಿಯನ್ನ ಪ್ರೀತಿಸಿದಾಗ ಯಾವುದೇ ಕಾರಣಕ್ಕೂ ಕೂಡ ಅವರನ್ನು ದ್ವೇಷ ಮಾಡಬಾರ್ದು. ನಾನಂತೂ ಆ ತಪ್ಪನ್ನ ಮಾಡಲ್ಲ. ಯಾವುದೋ ಕಾರಣಕ್ಕೆ ದೂರವಾದ ಹಾಗಂದ ಮಾತ್ರಕ್ಕೆ ದ್ವೇಷಿಸೋಕೆ ಸಾಧ್ಯನಾ? ಮುಂದೆ ಇಬ್ಬರು ಸ್ನೇಹಿತರಾಗಿ ಇರೋಕ್ಕೂ ಕೂಡ ಸಾಧ್ಯವಿಲ್ಲ. ಆದರೂ ದ್ವೇಷಿಸೋದು ಬೇಡ ಅನ್ನೋದು ಅನುಪಮ ಅವರ ಒಂದು ಅಭಿಪ್ರಾಯ. ಇನ್ನು ಆ ವ್ಯಕ್ತಿ ದೂರವಾದಾಗ ನನಗೆ ಒಂದು ಪ್ರಪಂಚವೇ ಕಟ್ಟಾಯಿತು ಅಂತೇಳಿ ಅನಿಸಿತ್ತು. ಅಷ್ಟರ ಮಟ್ಟಿಗೆ ನಾನು ಆ ವ್ಯಕ್ತಿಯ ಮೇಲೆ ಡಿಪೆಂಡ್ ಆಗಿದ್ದೆ. 4-5 ವರ್ಷಗಳ ಕಾಲ ಸಿಕ್ಕಾಪಟ್ಟೆ ಕಷ್ಟವನ್ನು ಅನುಭವಿಸಿದೆ. ಖಿನ್ನತೆಗೂ ಕೂಡ ಜಾರಿದ್ದೆ. ಅದನ್ನು ನೆನಪಿಸ್ಕೊಂಡ್ರೆ ಇವತ್ತಿಗೂ ಕೂಡ ಭಯ ಆಗ್ತದೆ. ನನ್ನ ಸ್ನೇಹಿತೆ ನೇಹ ಮಾತ್ರ ನನ್ನ ಜೊತೆಗೆ ಇದ್ದವಳು. ನಾನು ಅತ್ತು ಅತ್ತು ಸುತ್ತಾಗಿ ಹೋಗಿದ್ದೆ. ನಾನು ಅತ್ತು ಅತ್ತು ಸುಸ್ತಾಗಿ ಹೋಗಿದ್ದೆ. ಜೀವನವೇ ಬೇಡ ಅಂತೇಳಿ ಅನ್ಸ್ಬಿಟ್ಟಿತ್ತು ನನಗೆ. ಅಷ್ಟು ಮಾತ್ರವಲ್ಲ, ಒಂದು ದಿನ ಆ ವ್ಯಕ್ತಿ ಮತ್ತೆ ಸಿಗಲ್ಲ ಅಂತೇಳಿ ಗೊತ್ತಾದಾಗ ನಾನು ವಿಷವನ್ನು ಸೇವಿಸಿ ಬಿಟ್ಟಿದ್ದೆ. ಆ ವ್ಯಕ್ತಿಯ ಮನೆಯ ಬಳಿ ಹೋಗಿದ್ದೆ. ಅಲ್ಲಿಗೆ ನನ್ನ ಜೀವ ಬಿಡುವಂತಹ ಧೈರ್ಯವೂ ಕೂಡ ಇರಲಿಲ್ಲ. ಆಸ್ಪತ್ರೆಗೆ ದಾಖಲಾಗಿದ್ದೆ. ನೇಹ ಜೊತೆಗಿದ್ಲು. ನಮ್ಮ ತಂದೆ ತಾಯಿಗೂ ಕೂಡ ಈ ವಿಚಾರ ಗೊತ್ತಾಗಲು ಬಿಡಲಿಲ್ಲ. ಗೊತ್ತಾಗಿದ್ರೆ ನನ್ನಮ್ಮ ಬಂದು ನಿಜವಾಗ್ಲೂ ಕೂಡ ನನಗೆ ವಿಷವನ್ನು ಕೊಡಿಸ್ತಿದ್ರು ಅಂತ ಹೇಳ್ಬಿಟ್ಟು ಹೇಳ್ತಾರೆ Anupama gowda. ಅಷ್ಟಾದರೂ ನನಗೆ ಅರಿವಿರಲಿಲ್ಲ. ಮತ್ತೆ ಕೆಲ ದಿನಗಳ ಕಾಲ ಅದೇ ರೀತಿ ವರ್ತಿಸಿದೆ. ಅದೇ ಸಮಯದಲ್ಲಿ ಬಿಗ್ ಬಾಸ್ ಅವಕಾಶ ಬಂತು, ಎಲ್ಲವನ್ನು ಕೂಡ ಮರೆಯೋದಕ್ಕೆ ಶುರು ಮಾಡಿದೆ ಅಂತಲೂ ಕೂಡ ಹೇಳ್ತಾರೆ. ಆಗ ನಾನು ಒಂದು ಅರ್ಥದಲ್ಲಿ ಮೆಂಟಲ್ ಆಗಿಬಿಟ್ಟಿದ್ದೆ. ಸ್ನೇಹಿತರೆಲ್ಲರಿಗೂ ಕೂಡ ಫೋನ್ ಮಾಡಿ ಅಳ್ತಾ ಇದ್ದೆ. ನನಗೆ ಇವತ್ತಿಗೂ ಕೂಡ ಆ ವ್ಯಕ್ತಿಯ ಮೇಲೆ ಬಹಳ ಗೌರವ ಇದೆ. ಇವತ್ತಿಗೂ ಕೂಡ ಎಲ್ಲಾದರೂ ಸಿಕ್ಕಿದ್ರೆ ವಿಶ್ ಮಾಡಬೇಕು ಅಂತೇಳಿ ಅನಿಸುತ್ತೆ. ಬಟ್ ಆ ಸಂದರ್ಭದಲ್ಲಿ ನಮ್ಮ ರಿಲೇಷನ್ಶಿಪ್ ವರ್ಕ್ ಆಗಲಿಲ್ಲ ಅಂತೇಳಿ ಅನಿಸುತ್ತೆ. ಪ್ರೀತಿಸೋರು ಸಿಗಲಿಲ್ಲ ಅಂದರೆ ಬದುಕಲ್ಲ ಅಂತೇಳಿ ಅವತ್ತು ನಾನು ಆ ನಿರ್ಧಾರಕ್ಕೆ ಬಂದಿದ್ದೆ. ಒಂದೇ ಚಾನಲ್ನಲ್ಲಿ ಕೆಲಸ ಮಾಡುವಾಗ ಆ ವ್ಯಕ್ತಿ ಸಿಕ್ಕಾಗ ಹಾಯ್ ಹೇಗಿದ್ದೀಯಾ ಅಂತೇಳಿ ಕೇಳಿದ್ದೆ. ಅಷ್ಟು ಬಿಟ್ಟರೆ ಬೇರೆ ಕನೆಕ್ಷನ್ ಇಲ್ಲ ನಮ್ಮ ನಡುವೆ ಅಂತೇಳಿ ಅನುಪಮ ಹೇಳ್ಕೊಂಡು ತಮ್ಮ ಹಳೆಯ ಲವ್ ಸ್ಟೋರಿಯನ್ನು ಮತ್ತು ಹಳೆಯ ಲವ್ ಸ್ಟೋರಿಯ ಬ್ರೇಕಪ್ಪನ್ನು ನೆನಪಿಸಿಕೊಳ್ತಾರೆ. ಇನ್ನು ಈಕೆ ವೈಯಕ್ತಿಕ ಬದುಕಿನಲ್ಲೂ ಕೂಡ ಸಾಕಷ್ಟು ಸವಾಲುಗಳನ್ನು ಎದುರಿಸಿದವಳು. ಇವತ್ತು ಸಿಕ್ಕಾಪಟ್ಟೆ ಬ್ಯುಸಿಯಾಗಿರುವಂತಹ ಅನುಪಮ ಪುಟ್ಟ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ರು. ಅದರಲ್ಲಿ ನಾನು, ನನ್ನ ಅಪ್ಪ, ಅಮ್ಮ ಇಷ್ಟೇ ಜನ ವಾಸವಿದ್ವಿ. ತಂಗಿ ಒಬ್ಳು ಇದ್ಲು.
ಅದರಲ್ಲಿ ನಾನು, ಅಪ್ಪ, ಅಮ್ಮ, ತಂಗಿ ವಾಸವಿದ್ವಿ. ಅಮ್ಮ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡ್ತಿದ್ರು, ಅಪ್ಪ ಅಸೋಸಿಯೇಟ್ ಡೈರೆಕ್ಟ್ ಆಗಿ ಕೆಲಸವನ್ನು ಮಾಡ್ತಾಯಿದ್ರು. ಅಪ್ಪನ ಕಡೆ ಯಾವುದೇ ರೀತಿಯಾದಂಥ ಸಂಪಾದನೆ ಇರಲಿಲ್ಲ. ಇಡೀ ಮನೆಯ ಜವಾಬ್ದಾರಿಯನ್ನು ಅಮ್ಮನೇ ಹೊರ್ತಿದ್ರು. ಆ ಸಮಯದಲ್ಲಿ ಅಮ್ಮ ಅವರ ಫ್ರೆಂಡ್ಗೆ ಬೇರೆಯವರಿಗೆ ಸಾಲ ಮಾಡಿ ಹಣವನ್ನು ಕೊಟ್ಟಿದ್ರು. ಆ ಹಣವನ್ನು ಕೇಳಲು ಹೋಗಿದ್ದಾಗ ಅಮ್ಮನ ಮೇಲೆಯೇ ಅವರ ಗೆಳತಿ ಕಂಪ್ಲೇಂಟನ್ನು ಕೊಟ್ಟಿದ್ರು. ಈ ಸಂದರ್ಭದಲ್ಲಿ ಸಾಕಷ್ಟು ಸವಾಲುಗಳನ್ನು ನಾವು ಎದುರಿಸಿದ್ವಿ. ನನ್ನ ತಂದೆ ಅವರನ್ನು ದೈಹಿಕವಾಗಿ ನಿಂದನೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟನ್ನು ಕೊಟ್ಟಿದ್ರು. ಪೊಲೀಸ್ನವರು ಮನೆಗೆ ಬಂದಾಗ ಅಮ್ಮ ಇರಲಿಲ್ಲ, ನಾನು ಮತ್ತು ನನ್ನ ಅಪ್ಪ ಮಾತ್ರ ಇದ್ವಿ. ಆಗ ಪೊಲೀಸ್ನವರು ಮನೆ ಹತ್ರ ಬಂದು ನನ್ನ ಅಪ್ಪನನ್ನು ಕರ್ಕೊಂಡು ಹೋಗಿದ್ರು. ರಾತ್ರಿ ಅಪ್ಪನನ್ನು ಅಮ್ಮ ಮನೆಗೆ ಕರ್ಕೊಂಡು ಬಂದಾಗ ಅಪ್ಪನ ಮುಖಕ್ಕೆ ಪೊಲೀಸ್ನವರು ಚೆನ್ನಾಗಿ ಹೊಡೆದು ಬಿಟ್ಟಿದ್ರು. ನಮ್ಮಪ್ಪ ಆವಾಗ ಎಷ್ಟೇ ಕಷ್ಟ ಆದರೂ ಕೂಡ ಆ ಹಣವನ್ನು ನೀನೇ ತೀರಿಸಬೇಕು ಅಂತೇಳಿ ಅಮ್ಮನಿಗೆ ಹೇಳಿದ್ರಂತೆ. ಲೈಫು ತುಂಬ ಸುಂದರವಾಗಿತ್ತು ಅಲ್ಲಿವರೆಗೆ. ಆದರೆ ಅಲ್ಲಿಂದ ನಮಗೆ ತೀರಾ ಕಷ್ಟಗಳು ಎದುರಾಗಿತ್ತು. ಒಂದಾದ ಮೇಲೊಂದು ಸವಾಲುಗಳು ಸೃಷ್ಟಿಯಾಯಿತು. ಅಮ್ಮನಿಗೆ ತಿಂಗಳಿಗೆ 1,000 ಸಂಬಳ ಬರ್ತಾಯಿತ್ತು. ಊಟಕ್ಕೂ ಕಷ್ಟ ಆಗ್ತಿತ್ತು, ಓದಿಸೋದು ಕೂಡ ಕಷ್ಟ ಆಗಿತ್ತು. ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮುಗಿಸಿ ಅಮ್ಮ ಮನೆ ಮನೆಯಲ್ಲೂ ಕೂಡ ಟೈಲರಿಂಗ್ ಕೆಲಸವನ್ನು ಮಾಡ್ತಾಯಿದ್ರು. ಜೊತೆಗೆ ನನಗೂ ಒತ್ತಡ ಶುರುವಾಗಿತ್ತು. 5ನೇ ತರಗತಿಯಲ್ಲಿ ಇದ್ದಾಗಿನಿಂದ ರಾತ್ರಿ ಅಮ್ಮನ ಜೊತೆಗೆ ನಾನು ಕೂಡ ಕೆಲಸವನ್ನು ಮಾಡ್ತಿದ್ದೆ. ಸಾಲಗಳು ಜಾಸ್ತಿ ಆಗ್ತಿದ್ದಂತೆ ಅಪ್ಪ ಅಮ್ಮನ ಮಧ್ಯೆ ಜಗಳ ಶುರುವಾದವು. ನನ್ನ 28ನೇ ವರ್ಷದವರೆಗೂ ಕೂಡ ನಾನು ಇದನ್ನೆಲ್ಲ ನೋಡ್ಕೊಂಡು ಬಂದಿದ್ದೀನಿ. ಕಷ್ಟದಲ್ಲಿದ್ದಾಗ ಸಂಬಂಧಿಕರು ನಮಗೆ ಸಪೋರ್ಟ್ಗೆ ಬಂದಿಲ್ಲ. ಇಂದಿಗೂ ನನ್ನ ನಿಜವಾದಂಥ ಫ್ಯಾಮಿಲಿ ಅಂದರೆ ಟೆಲಿವಿಷನ್. ಹೀಗಂತೇಳಿ ತನ್ನ ಬಾಲ್ಯದ ದಿನಗಳನ್ನು ಅನುಪಮ ಹೇಳುವಾಗ ಎಂಥವರ ಕಣ್ಣಲ್ಲಾದರೂ ಒಂದು ಕಂಬನಿ ಬರಲೇಬೇಕು. ಈಕೆಯ ಈ ಸಾಹಸಕ್ಕೆ ನಾವೆಲ್ಲರೂ ಕೂಡ ಬೇಷ್ ಅಂತೇಳಿ ಹೇಳಲೇಬೇಕು. ಇಂತಹ ಈಕೆ ಸಾಕಷ್ಟು ಇಂಡಸ್ಟ್ರಿಗೆ ಬಂದ ಮೇಲೂ ಕೂಡ ಚಾಲೆಂಜಸ್ಗಳನ್ನು ಎದುರಿಸಿದ್ದಾರೆ ಅನ್ನೋದು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಒಂದಷ್ಟು ಜನರಿಂದ ಬೇರೆ ಬೇರೆ ರೀತಿಯಾದಂಥ ಟಾರ್ಚರನ್ನು ಕೂಡ ಅನುಭವಿಸಿದ್ದಾರೆ. ಯಾಕಂದರೆ ಕಷ್ಟದಿಂದ ಬಂದವಳಲ್ಲ, ಓ ಎಲ್ಲೋ ಕಾಂಪ್ರಮೈಸ್ ಆಗಿಬಿಡ್ತಾಳೆ ಅನ್ನೋದು ಕೆಲವರ ಅಭಿಪ್ರಾಯ. ಸೊ that ಅಂತಹ ಕೆಟ್ಟ ಅನುಭವಗಳು ಕೂಡ ಆಗಿದೆ. ಜೊತೆಗೆ ಈಕೆಗೆ ತುಂಬ ಇಷ್ಟ ಆಗ್ತಿದ್ದಂಥ ನಟ ಮದುವೆ ಆದಾಗ ಅವನ ಮನೆ ಮುಂದೆ ಹೋಗಿ ಗಲಾಟೆಯನ್ನು ಮಾಡಿದಂತಹ ಫನ್ನಿ ಸ್ಟೋರಿಯು ಕೂಡ ಈಕೆಯ ಬೆನ್ನ ಹಿಂದೆ ಇದೆ. ಹೌದು, ಈ ಅನುಪಮಗೆ ಮೊದಲ ಸೆಲೆಬ್ರಿಟಿ ಕ್ರಶ್ ಅಂತ ಹೇಳಿದ್ರೆ ಅದು ವಿಜಯ ರಾಘವೇಂದ್ರ ಅಂತೆ. ಅದು ಬರೀ ಕ್ರಶ್ ಅಲ್ಲ, ಅವರನ್ನು ಮದುವೆ ಆಗಬೇಕು ಅಂತೇಳಿ ಅನ್ಕೊಂಡಿಲ್ಲಂತೆ. ಅದು ಅವ್ರಿಗೂ ಕೂಡ ಗೊತ್ತಿತ್ತಂತೆ. ಇತ್ತೀಚೆಗೆ ಒಂದು ಪ್ರಾಜೆಕ್ಟ್ನಲ್ಲಿ ಕೆಲಸ ಮಾಡುವಾಗ ಎಲ್ಲರ ಮುಂದೆ ಈ ಘಟನೆ ಹೇಳುವಂತೆ ವಿಜಯ ರಾಘವೇಂದ್ರ ಹೇಳಿದ್ರಂತೆ. ನನಗೆ ವಿಜಯ ರಾಘವೇಂದ್ರ ರೀತಿಯ ಹುಡುಗನನ್ನು ಮದುವೆ ಆಗುವಂಥ ಆಸೆ ಇತ್ತು. ಯಾವುದೋ ಕಾರ್ಯಕ್ರಮದಲ್ಲಿ ವಿಜಯ ರಾಘವೇಂದ್ರ ಮತ್ತು ಮುರಳಿ ಸರ್ ಇಬ್ಬರು ಕೂಡ ಬಂದಿದ್ರು. ನಾನು ವಿಜಯ್ ಸರ್ನ ಮಾತ್ರ ನೋಡ್ತಾ ನಿಂತಿದ್ದೆ. ನಾನು ಸೆಕೆಂಡ್ PUC ಇದ್ದಾಗಲೇ ವಿಜಯ್ ಸರ್ ಮದುವೆ ಆಗಿದ್ರು. ಅವರ ಮನೆ ಹತ್ರ ಹೋಗಿ ಕಣ್ಣೀರು ಹಾಕಿ ಇನ್ನು ಮುಂದೆ ನಿಮ್ಮನ್ನು ಇಷ್ಟಪಡಲ್ಲ ಅಂತೇಳಿ ಹೇಳಿದ್ದೆ. ಅವರೇ ನನ್ನ ಮೊದಲ ಸೆಲೆಬ್ರಿಟಿ ಕ್ರಶ್ ಅಂತಲೂ ಕೂಡ ಅನುಪಮ ಇವತ್ತಿಗೂ ಕೂಡ ಹೇಳಿ ನಗಾಡ್ತಾರೆ. ಅಂದರೆ ಅಂತಹ ಫನ್ನಿ ಪಾರ್ಟ್ ಕೂಡ ಇದೆ ಇವರ ಜೀವನದಲ್ಲಿ. ಜೊತೆಗೆ ಬೇರೆ ಬೇರೆ ರೀತಿಯಾದಂತಹ ನೋವುಗಳನ್ನು ತಿಂದಂತಹ ಒಂದು ವಿಚಾರವೂ ಕೂಡ ಇದೆ. ಅಂದರೆ ಆ ವ್ಯಕ್ತಿ ಬಿಟ್ಟು ಹೋದ್ಮೇಲೆ ತನ್ನ ಲೈಫೇ ಬೇಡ ಅಂತೇಳಿ ನಿರ್ಧರಿಸಿ ಬ್ರೇಕಪ್ ಆಗಿ, ಬ್ರೇಕಪ್ ಆದ ಬಳಿಕ ಜೀವನವೇ ಬೇಡ ಅಂತೇಳಿ ನಿರ್ಧರಿಸಿದ್ದು, ಇವೆಲ್ಲದೂ ಕೂಡ ಒಂದು ಭಾಗವಾದರೆ, ಮತ್ತೊಂದು ಭಾಗ ಈಕೆ ಇಂಡಸ್ಟ್ರಿಗೆ ಬಂದಂಥ ಸಂದರ್ಭದಲ್ಲಿ ಈಕೆಯನ್ನು ಬ್ಯಾಡ್ ಟಚ್ ಮೂಲಕ ಬೇರೆಯದೇ ರೀತಿಯಲ್ಲಿ ನೋಡುವಂಥ ಪ್ರಯತ್ನವನ್ನು ಕೂಡ ಮಾಡಿದ್ರು. ಹೀಗೂ ಕೂಡ ಇದೆ. ಆ ಎಲ್ಲ ಸಿಚುವೇಶನ್ಸ್ಗಳನ್ನು ಎದುರಿಸಿ ಇವತ್ತು ಒಂಟಿಯಾಗಿ ದಿಟ್ಟವಾಗಿ ಜೀವನವನ್ನು ಸಾಗಿಸ್ತಾ ಇರೋದು ಮಾತ್ರ ಹೆಮ್ಮೆಯ ಸಂಗತಿ. ಅದೇನೇ ಇದ್ರೂ ಕೂಡ ಸ್ನೇಹಿತರೆ, Anupama gowda ಇವತ್ತಿಗೆ ಕನ್ನಡದ ಪ್ರಖ್ಯಾತ ನಟಿ, ನಿರೂಪಕಿ ಮತ್ತು ಕನ್ನಡದಲ್ಲಿ ಅತ್ಯುತ್ತಮವಾದಂಥ ಸಾಧನೆಯನ್ನು ಮಾಡ್ತಿರುವಂಥ ಕಲಾವಿದೆ ಅನ್ನೋದರಲ್ಲಿ ಡೌಟೇ ಇಲ್ಲ. ಈಕೆಯ ಬದುಕು ಇನ್ನಷ್ಟು ಕಾಲ, 100 ಕಾಲ ಸುಖವಾಗಿರಲಿ, ಈಕೆ ಎದುರಿಸಿದಂಥ ಕಷ್ಟದ ದಿನಗಳು ದೂರವಾಗಲಿ ಅನ್ನೋದು ನಮ್ಮ ಹಾರೈಕೆ ಕೂಡ. ನಿಮಗೆ ಅನಿಸುತ್ತೆ ಸ್ನೇಹಿತರೆ, Anupama gowda ಎದುರಿಸಿದಂತಹ ಈ ಕಷ್ಟದ ದಿನಗಳನ್ನು ನೋಡಿದ್ರೆ ನಿಮಗೆ ಅನಿಸುತ್ತೆ Anupama gowda ಅವರ ಆ್ಯಂಕರಿಂಗ್ ನಿಮಗೆ ಎಷ್ಟು ಇಷ್ಟ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.